ಎಸ್ ಮೇಡಮ್, ನೀವು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಸಹ ಕೈದಿಗಳು ಯಾರೆಲ್ಲ ಇದ್ದರು, ಅವರು ನಿಮಗೆ ಹೆಂಗೆ ಸಹಕಾರ ಕೊಡ್ತಿದ್ರು? ಸಹಜವಾಗಿ ಸೆಲೆಬ್ರಿಟಿಗಳಂದಾಗ ಅವ್ರಿಗೆ ನಾವು ಸಪೋರ್ಟಿವ್ ಆಗಿರಬೇಕು ಅನ್ನುವಂಥ ರೀತಿ ಎನ್ವಿರಾನ್ಮೆಂಟ್ ಇದೆ. ಈಗ ಎಕ್ಸಾಂಪಲ್ Darshan ಅವ್ರಿಗೆ ನಾನು ಅವ್ರಿಗೆ ಹತ್ರ ಆಗಬೇಕು, ನಾನು ಅವ್ರಿಗೆ ಹತ್ರ ಆಗಬೇಕು ಅನ್ನುವಂಥ ರೀತಿಯಲ್ಲಿ ರೌಡಿಗಳ ಗ್ಯಾಂಗ್ ಇದೆ ಅನ್ನುವಂಥದ್ದು. ನಿಮಗೆ ಅವತ್ತು ಹೆಂಗೆ ಎನ್ವಿರಾನ್ಮೆಂಟ್ ಕಂಡಿತ್ತು? ನಿಮ್ಮ ಜೊತೆಗಿರೋಂಥ ಕೈದಿಗಳು ಹೆಂಗಿದೆ ಸಪೋರ್ಟ್ ಮಾಡ್ತಾಯಿದ್ರು ಅಂತ?
ಯಾರೂ ನಮಗೆ ಸಪೋರ್ಟ್ ಅಂತೂ ಮಾಡ್ಲಿಕ್ಕೆ ಬಂದಿಲ್ಲ. ಅಲ್ಲಿ ಆ ಜೀವನದಲ್ಲಿ ಮನುಷ್ಯ ಒಂದ್ಸಲ ತುಂಬ ಜೋರಾಗಿ ಬಿದ್ದು ಏಟು ಹೊಡೆದ್ರೆ ಆವಾಗ ಏಕಾಂತ ಬರುತ್ತೆ. ಆ ಏಕಾಂತದಲ್ಲಿ ನೀವೇ ನಿಮಗೇನೆ ಒಂದು ದೊಡ್ಡ ಸಪೋರ್ಟ್ ಆಗ್ತೀರಾ. ಅಲ್ಲಿ ಬಂದು ಜನ ನನಗೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕು ಅಂತ ನನ್ನ ಹತ್ರನೇ ಹೆಲ್ಪ್ ಕೇಳೋ ಒಂದಷ್ಟು ಜನ, ಇನ್ನು ಇನ್ನೊಬ್ಬರು ನನ್ನ ಹತ್ರ ಲಾಯರ್ ಇಲ್ಲ, ನನಗೆ ಆಚೆ ಹೋಗಬೇಕು, ಮಗು ಇದೆ, ಅವ್ರವ್ರ ಅಳುವು ಅವ್ರವ್ರು ಬಂದ್ಬಿಟ್ಟು ನಮಗೆ ಹೇಳ್ತಾ ಇದ್ದಾರೆ. ನಾವು ಹೋಗ್ಬಿಟ್ಟು ಯಾರಿಗೇನು ಹೇಳೋದು? ಅಲ್ಲಿ ಒಂದು ದೇವಸ್ಥಾನ ಅಂತ ಇತ್ತು, ನನಗೆ ಇನ್ನೂ ಜ್ಞಾಪಕ ಇದೆ. ಎರಡು ಮೂರು ದಿನಕ್ಕೂ ನನಗೆ ಸ್ವಲ್ಪನೂ ನಿದ್ದೆ ಬರ್ತಾ ಇರಲಿಲ್ಲ. ಆವಾಗ ಫೈನಲಿ ನನಗೆ ನಿದ್ದೆ ಮಾತ್ರೆಗಳಲ್ಲೂ ಹಾಕಿದ್ರು. ಎಮಿಟ್ರೆಪ್ಟಿಲಿನ್ ಅಂತ ಆ ಮಾತ್ರೆ ಹೆಸರು ನನಗಿನ್ನ ಜ್ಞಾಪಕ ಇದೆ. ಲಿಟ್ರಲಿ ಅದು ಹಾಕಿದ್ರೇ ನನಗೆ ನಿದ್ದೆ ಬರೋದು, ಇಲ್ಲಾಂದರೆ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ. Because ಏನು ನನ್ನ ಮನ್ಸು ಪರಿಸ್ಥಿತಿ ಏನಿತ್ತಂದರೆ, ಬಲಿಪಶು ಮಾಡಿ ನನ್ನನ್ನು ನಾನೇ ಯಾಕೆ ಕರ್ಕೊಂಬಂದಿದ್ದಾರೆ, ನನಗೆ ಯಾಕೆ ಬಲಿಪಶು ಮಾಡಿದ್ದಾರೆ, ನಿರ್ದೋಷಿ ಅನ್ನೋಳು ನನ್ನನ್ನು ಹೋಗೋಗ್ಬಿಟ್ಟು ಆಲ್ the way ಜೈಲಿಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ನಾವು ಮನುಷ್ಯರ, ನಾವು ಪ್ರಾಣಿಗಳ, ನಮ್ಮ ಜೀವನಕ್ಕೆ ಒಂದು ಲೆಕ್ಕ ಇದೆಯಾ, ಅಥವಾ ಈ ಒಂದು ದೇಶದಲ್ಲೇ ಒಂದು ಕಾನೂನು ಇದೆಯಾ ಅಂತ ಆ ಮಟ್ಟಕ್ಕೆ ನಾನು ಯೋಚನೆ ಯೋಚನೆ ಮಾಡಿಬಿಟ್ಟು ನಾನು ನನ್ನಲ್ಲೇ ಕೊರಗಿದೆ. So I was going through my own psychological trauma over there and I have I didn't have sleep. ನನಗೆ ಸ್ವಲ್ಪನೂ ನಿದ್ದೆ ಇರಲಿಲ್ಲ, ಮೆಂಟಲ್ಲೇ ಹತ್ಬಿಟ್ಟಿತ್ತು ನನಗೆ. ಬಟ್ ಕೊನೆಗೂ ಅದರಿಂದ ಎಲ್ಲ ಹೊರಗೆ ಬಂದಿದ್ದೀವಿ. ಅದ್ರ ಬಗ್ಗೆ ಯೋಚನೆನೂ ಮಾಡಿ ಹೇಳಿದ್ರೆ ಬೇಜಾರಾಗುತ್ತೆ. ಬಟ್ ಅಲ್ಲಿ ಇದ್ದರೆ ನೀವು ನೀವಾಯಿತು ಆಧ್ಯಾತ್ಮಿಕವಾಗಿ ಕೂತ್ಕೊಂಡು ಪ್ರೇಯರ್ ಮಾಡೋದಾಯಿತು, ಇದಿಷ್ಟೇ ನಿಮಗೆ ಬಚಾವ್ ಮಾಡೋದು. ಆ್ಯಂಡ್ ನಾನಲ್ಲಿ ಯಾರ ಜೊತೆನೂ ಫ್ರೆಂಡ್ಸೂ ಆಗಿಲ್ಲ, ನನ್ನ ಮೊಬೈಲ್ ನಂಬರು ಒಬ್ಬರಿಗೂ ಕೊಟ್ಟಿಲ್ಲ, ಯಾರ ಮೊಬೈಲ್ ನಂಬರು ನಾನು ತಗೊಂಡಿಲ್ಲ. ಬಟ್ ಅಲ್ಲಿ ನೋಡಿದ್ರೆ ಎಲ್ಲರೂ ಯಾರ್ಯಾರು ಬದುಕ್ತಾ ಇದ್ದಾರೋ ಕೆಲವೊಬ್ಬರನ್ನ ಪರಿಸ್ಥಿತಿ ನೋಡಿದ್ರೆ, ಅವ್ರ ಬೇಸರ ನೋಡಿದ್ರೆ, ಭಗವಂತ ಇವರಿಗೆ ಮುಕ್ತಾಯ ಕೊಡು, ಹೆಂಗಾದರೂ ಸಾವೇ ಕೊಟ್ಬಿಡು, ಈ ಜೈಲಲ್ಲಿ ಇಡಬೇಡ ಇವರಿಗೆ ಅಂತಾನೆ ತುಂಬ ಬೇಜಾರಾಗತ್ತೆ ಅವ್ರ ಕತೆಗಳು ನೆನೆಸ್ಕೊಂಡ್ರೆ. ಈಗಲೂ ನಾನು ಒಂದ್ಸಲ ಕೂತ್ಕೊಂಡು ಪ್ರೇಯರ್ ಮಾಡ್ತಾಯಿದ್ರೆ ನನಗೆ ಆ ಗೊತ್ತಿರೋ ಮನುಷ್ಯರು ಯಾರ್ಯಾರು ತುಂಬ ನೊಂದಿದ್ರು ಅವ್ರನ್ನ ಹೇಗಾದರೂ ಮುಕ್ತಾಯ ಕೊಡು ಭಗವಂತ ಅಂತ ಇವತ್ತಿಗೂ ನಾನು ಪ್ರೇಯರಲ್ಲಿ ನಾನು ಕೇಳ್ಕೊಳ್ತೀನಿ.
ಎಸ್ ಮೇಡಮ್, ಈಗ ತಪ್ಪು ಮಾಡಿ ಶಿಕ್ಷೆ ಅನುಭವಿಸ್ತಾರೆ ಅಂತ ಕೆಲವರು ಇರ್ತಾರೆ, ತಪ್ಪನ್ನು ಮಾಡೇ ಇಲ್ಲ ಅನ್ನುವಂತಹ ದಿನಗಳನ್ನು ಕಳೀತಾ ಇರ್ತಾರೆ. ಸೊ ಇದೆಲ್ಲದರ ನಡುವೆ ಈಗ Darshan ಅವ್ರ ಪ್ರಕರಣ ನೋಡಿದಾಗ ಅವರು ಒಂದು ಅನಿರೀಕ್ಷಿತ ಘಟನೆಯಲ್ಲಿ ಒಳಗಡೆ ಹೋಗಿದ್ದಾರೆ. ಈಗ ಅವ್ರಿಗೆ ಸಿಗ್ತಾ ಇರುವಂತಹ ರಾಜಾತಿಥ್ಯದ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ? ಎಣ್ಣೆ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಜೈಲಲ್ಲಿ ಎಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನುವಂಥ ಮಾತಿಗೆ ನಿಮ್ಮ ಪ್ರತಿಕ್ರಿಯೆ ಮತ್ತು ಅಲ್ಲಿ ಹೆಂಗೆ ಆ ಅವಕಾಶಗಳಿದೆಯಾ?
ಇಲ್ಲ, ಅಲ್ಲಿ ನೋಡಿ ಏನಾಗಿದೆ, ಒಂದು ಕೆಟ್ಟ ಸಮ್ ಇದು ಆ್ಯಕ್ಚುಲಿ Darshan ಅವರಲ್ಲಿ ಹೋಗ್ಬಿಟ್ಟು ಎಲ್ಲೋ ಕೂತಿದ್ದಾರೆ ಯಾರು ಯಾರ ಜೊತೆನೋ, ಆ್ಯಂಡ್ ಅಲ್ಲಿ ಅವ್ರು ಕೂತ್ಕೊಂಡಿರೋರೆಲ್ಲರೂ ಅವ್ರ ಫ್ರೆಂಡ್ಸ್ ಅಂತ ನೀವು ಹೇಳಿದ್ರೆ ಅದು ಆ್ಯಕ್ಚುಲಿ ನಿಜ ಇಲ್ಲ. ಆ ಕ್ಷಣಕ್ಕೋಸ್ಕರ ಅವ್ರ ಪಕ್ಕದಲ್ಲಿ ಕೂತಿದ್ದಾರೆ ಅಷ್ಟೇ. ಅದು ಯಾರೇ ಇರ್ಬೋದು. ಈಗ ಒಂದು ಸೆಲೆಬ್ರಿಟಿಯಾಗಿ ನಾವು ಕೂತಿರ್ತೀವಿ, ಯಾರಾದರೂ ಬಂದು ಕೂತ್ಕೊಂಡು ಮಾತಾಡಿ ಹೋದರೆ ನಾವು ಅವ್ರ ಜೊತೆ ಫೈಟ್ ಮಾಡೋಕ್ಕಾಗಲ್ಲ, ಎದ್ದು ಹೋಗಿ ನೀವು ಅಂತ.
ಎರಡು ನಿಮಿಷ ಮಾತಾಡ್ಬಿಟ್ಟು ಜರುಗ್ಬಿಡ್ತೀವಿ. Because ಎಷ್ಟು ಜನರ ಹತ್ರ ಫೈಟ್ ಮಾಡ್ತೀರಾ? Darshan ಅಂದರೆ ಎಲ್ಲರಿಗೂ ಅವ್ರು ಮಾತಾಡಬೇಕು ಅಂತ ಅವ್ರಿಗೆ ಆಸೆ ಇರುತ್ತಲ್ಲ. But at the same time ಈ ಒಂದು ಸಮಯದಲ್ಲಿ ಇಷ್ಟೆಲ್ಲ ಬೇಕಾಗಿದೆಯಾ ಅಂತ ನನಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ. Because ಇಡೀ ಕಣ್ ಕನ್ನಡ ಇಂಡಸ್ಟ್ರಿನೇ ನೀವು ನೋಡ್ತಾ ಇದ್ದೀರಾ, ಹೋಮ ಎಲ್ಲ ಮಾಡಿದ್ರು ಮೊನ್ನೆ, ಪೂಜೆ ಎಲ್ಲ ಮಾಡಿದ್ರು, ಇಂಡಸ್ಟ್ರಿಯಲ್ಲೆಲ್ಲ ಸರಿ ಹೋಗಬೇಕು, ಇಂಡಸ್ಟ್ರಿ ಅವ್ರಿಗೆ ಎಲ್ಲನೂ ಸರಿದಾಗಬೇಕು ಅಂತ. ಆ್ಯಂಡ್ ಅವ್ರಿಗೆ ಅವ್ರು ಆಚೆ ಬರಬೇಕಂತ ನಾವೆಲ್ಲರೂ ನಿರೀಕ್ಷಿಸ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ. ಈ ಸಮಯದಲ್ಲಿ ಇದಕ್ಕೆಲ್ಲ ಸಿಕ್ಕಿ ಬೀಳೋದು ಬೇಕಾಗಿತ್ತಾ ಅಂತ ಎಲ್ಲೋ ಒಂದು ಕಡೆ ಅನಿಸ್ತಾ ಇದೆ.
ಎಸ್, ನೀವು ಆರಂಭದಿಂದ.